ಸುನಂದಮ್ಮ ಅಂತ. ನಾವು ನಮ್ಮ ಸ್ಥಳ ಬಂದು ಅತ್ತಿಬೆಲೆ ಸರ್. ನಮಗೆ ತುಂಬ ಎಡಗೈ ಸುಮಾರು ದಿನದಿಂದ, ಜಾಸ್ತಿ ವರ್ಷದಿಂದ ಕೈ ಸ್ವಾಧೀನ ಇರಲಿಲ್ಲ. ಮೂಳೆ ಎಲ್ಲ ತುಂಬ ಊದ್ಕೊಂಡು ನೋವು ಜಾಸ್ತಿ ಆಗಿತ್ತು. ಕಾಲು ಬಂದು 3 ವರ್ಷದಿಂದ ನಮಗೆ ಸ್ವಾಧೀನನೇ ಇರಲಿಲ್ಲ, ಓಡಾಡೋಕ್ಕೆ ಆಗ್ತಾಯಿರಲಿಲ್ಲ. ಈಗ ಬಂದು 1.5 ತಿಂಗಳಿಂದ ನಮ್ಮ ಟ್ರೀಟ್ಮೆಂಟ್ ತಗೋತಾ ಇದ್ದೀವಿ. ಇವಾಗ ತುಂಬ ಪರವಾಗಿಲ್ಲ ಸರ್, ಚೆನ್ನಾಗಿ ಮೇಲಾಗಿದೆ, ತುಂಬ ಗುಣ ಆಗಿದೆ. ಓಡಾಡೋಕ್ಕೆ ಆಗ್ತಾಯಿಲ್ಲ ಸರ್, ತುಂಬ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಏನಾದರೂ ಎಲ್ಪಿದ್ದರೆ ನಿಂತ್ಕೋಬೇಕಾಗಿತ್ತು, ಇಲ್ಲಾಂದರೆ ಆಗ್ತಾಯಿರಲಿಲ್ಲ, ಬಿದ್ದೋಗ್ದಂಗೆ ಆಗ್ತಾಯಿತ್ತು. ಮುಂದಕ್ಕೆ ಮುಗ್ಗುರ್ಸಿ ಬಿದ್ದೋಗ್ತಾಯಿದ್ದೆ. ಇವಾಗ ಪರವಾಗಿಲ್ಲ ಸರ್. ಇವಾಗ ಸುಮಾರು 3/4 ಭಾಗ ಪರ್ಸೆಂಟು ಮೇಲು ಅನ್ನಿಸ್ತೈತೆ ಸರ್. ನನಗೆ ಗುಣ ಆಗಿದೆ. ಎಲ್ಲೆಲ್ಲೋ ತೋರಿಸ್ದ್ವಿ, ನಮಗೆ ಎಲ್ಲೂ ಮೇಲಾಗಿರಲಿಲ್ಲ ಸರ್. ನಮಗೆ ತುಂಬ ಮೇಲಾಗಿದೆ ಸರ್ ಇವಾಗ.
ಇಲ್ಲಿ ಗ್ಯಾಸ್ಟ್ರಿಕ್ಕಿಂದ ಕ್ಯಾನ್ಸರ್ ತನಕ ಚಿಕಿತ್ಸೆ ಇದೆ. ಪ್ಲಸ್ ನಿಮಗೆ ಕನ್ಸಲ್ಟೇಷನ್ ಫೀಸ್ ಇರಲ್ಲ, ಮಸಾಜ್ ಫ್ರೀ ಇರುತ್ತೆ. ಎಲ್ಲ ರೋಗಿಗಳು ಉಪಯೋಗ ಪಡಿಸ್ಕೊಳ್ಳಿ.